ಸಹೋದರರಿಗೆ ಕೋಡುಮಲೆ ವಿನಾಯಕನ ಸನ್ನಿಧಿಯಲ್ಲಿ ಸ್ವಾಗತಿಸ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯ ವಿಶೇಷಗಳೇನು ಅಂದರೆ ಈಗಾಗಲೇ ನಮ್ಮ ಹಿರಿಯರಾದಂಥ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ರಾಮಣ್ಣವರು ನನ್ನ ಬಾಲ್ಯದ ಗೆಳೆಯನಾದಂಥ ಅವಣಿ ಅವರು ನಮ್ಮ ಅಣ್ಣನವರಾದಂಥ ರವೆಣ್ಣನವರು ಸಾಕಷ್ಟು ಕುಲಂಕುಷವಾಗಿ ವಿವರಣಿವಾಗಿ ಕೊಟ್ಟಿದ್ದಾರೆ ಬಟ್ ವಿಶೇಷವಾಗಿ ಮೊದಲು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಕುಟುಂಬಗಳ ವಿವರನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ನನ್ನ ತಂದೆಗಿಂತೂ ದೊಡ್ಡವರು ನಮ್ಮ ದೊಡ್ಡಪ್ಪ ಹಿರಿಯರು ಎಚ್ ವಿ ದಂಡ ಹಿರೇಗೌಡ ಅಂತಕ್ಕಂಥವರು ಹದಿನೇಳು ದಿವಸ ಬ್ರಿಟಿಷರ ಕಪಿಮುಷ್ಟಿಗೆ ಸಿಕ್ಕಿ ಜೈಲು ವಾಸ ಅನುಭವಿಸಿರ್ತಕ್ಕಂಥ ದಾಖಲೆಗಳು ನಮ್ಮ ಹತ್ರ ಇದೆ ಅದೇ ರೀತಿ ಜಲಿಯನ್ ವಾಲಾಬಾಗ್ ಚಳುವಳಿಯಲ್ಲಿ ನಮ್ಮ ಕುಟುಂಬ ಸದಸ್ಯರು ಇಬ್ಬರು ಅಲ್ಲಿ ನರಕಯಾತನೆ ಅನುಭವಿಸಿರ್ತಕ್ಕಂಥ ದಾಖಲೆಗಳು ನಮ್ಮ ಬಳಿ ಇಂಥ ಕುಟುಂಬ ಸದಸ್ಯನಾಗಿ ಕಾಂಗ್ರೆಸ್ ಪಕ್ಷದ ಅಂದಿನಿಂದ ಹಿಂದಿನ ತನಕ ನಾನು ಕಾಂಗ್ರೆಸ್ ಸಿಂಬಲ್ ಇದ್ದು ನನಗೂ ನಲ್ವತ್ತೆಂಟು ವರ್ಷ ಸಿಂಬಲನ್ನು ಬಿಟ್ಟು ಮತ ಹಾಕಿರೋದು ಒಂದೇ ಬಾರಿ ಅದು ಟೆಲಿಫೋನ್ ಗುರುತಿಗೆ ಎರಡು ಸಾವಿರದ ಹದಿಮೂರಲ್ಲಿ ಕಾರಣ ಯಾಕಂದರೆ ನಾನು ದೇವರ ಸನ್ನಿಧಿಯಲ್ಲಿ ಮಾತಾಡ್ತಾಯಿದ್ದೆ ಅದನ್ನು ಬಿಟ್ಟು ಮತ್ತೊಂದು ಸಲ ಎಂ ಪಿ ಎಲೆಕ್ಷನ್ಗೆ ನಮ್ಮ ನಾಯಕರಾದಂಥ ಮಂಜಣ್ಣವರ ಒಂದು ಆದೇಶದ ಮೇಲೆ ಅವ್ರ ಮಾತುಗೆ ಬೆಲೆ ಕೊಡಬೇಕು ಅಂತ ಹೇಳಿಬಿಟ್ಟು ಅವರ ಅಪ್ಪಣೆಯನ್ನು ಪಾಲಿಸ್ಬೇಕು ಅಂತ ಹೇಳ್ಬಿಟ್ಟು ಇಡೀ ಕ್ಯಾಂಪೇನೆಲ್ಲೂ ಅವ್ರ ಜೊತೆ ನಾವು ಬಿ ಜೆ ಪಿಗೆ ಮಾಡ್ತೀವಿ ಬಟ್ ಸತ್ಯ ಹೇಳ್ತಾ ಇದ್ದೀನಿ ನಾವು ವೋಟ್ ಮಾಡೋಕ್ಕೆ ಇನ್ನೇನು ಹೋಗಬೇಕು ನಮ್ಮ ತಂದೆ ನಮ್ಮ ಫ್ಯಾಮಿಲಿ ಮೆಂಬರ್ಸು ಒಂಬತ್ತು ಜನರನ್ನ ಒಂಬತ್ತು ಮತ ಇರತ್ತೆ ಒಂಬತ್ತು ಜನನ್ನ ಕರೆದು ಕಾಂಗ್ರೆಸ್ ಪಾರ್ಟಿ ಇಡಿಸಿ ಇವರನ್ನು ಓಟ್ ಅಂತ ಹಿಂಡರಂತೆ ನಾಕಂತ ವಿಷ್ಮಿಸ್ಕೊಳ್ಳ ಅವತ್ತು ಸಹ ಕ್ಯಾಂಪೇನೆಲ್ಲ ನಾವು ಬಿ ಜೆ ಪಿಗೆ ಮಾಡಿದ್ರು ಸಹ ನಮ್ಮ ಮತನ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಆಗಿರ್ತೀವಿ ಯಾರಿಗೂ ಹೇಳದಿರೋವಾಗ ಆಗ್ಬೇಕಾಯ್ತು ಯಾಕಂದರೆ ನಮ್ಮದು ಕಾಂಗ್ರೆಸ್ ರಕ್ತಾನ ಹಂಚಿಕೊಂಡಿಟ್ಟಿರ್ತಕ್ಕಂಥ ಕುಟುಂಬ ಇಂಥ ಒಂದು ಕುಟುಂಬ ಸದಸ್ಯನಾಗಿ ಕಾಂಗ್ರೆಸ್ಸಲ್ಲಿ ನೆನ್ನೆ ಎಲ್ಲ ಮೊನ್ನೆ ಎರಡು ವರ್ಷದಿಂದೆ ನಮ್ಮೆಲ್ಲರ ಶ್ರಮದಿಂದ ನೀನು ಅಭ್ಯರ್ಥಿ ಆದವನ್ನ ಯಾಕೆ ಈ ರೀತಿ ಸಣ್ಣ ಪುಟ್ಟ ಸಮಸ್ಯೆಗಳಾಗ್ತಿದೆ ಯಾಕೆ ಈ ರೀತಿ ಮಾಡ್ತಾ ಇರ್ತೀರಾ ಅಂತ ಹೇಳಿಬಿಟ್ಟು ಒಂದು ಸಣ್ಣ ಪ್ರಶ್ನೆ ಮಾಡೋ ಅಧಿಕಾರನೂ ನಮಗಿಲ್ವಾ ನೀವೆಲ್ಲ ನಿಮ್ಮ ಪೂರ್ವಿಕರು ಹುಟ್ಟಕ ಮೊದ್ಲೇನೆ ನಮ್ಮ ಕುಟುಂಬಗಳು ಕಾಂಗ್ರೆಸ್ ಕುಟುಂಬಗಳು ಆಮೇಲೆ ಹುಟ್ಟಿದ್ ನೀವು ಆಮೇಲೆ ಬಂದಿದ್ದು ಮುಳಬಾಲ್ಗೆ ನೀವು ಮುಳಬಾಲ್ ಮುಖಾನೇ ನೋಡಿರ್ಲಿಲ್ಲ ಅಂದಿನಿಂದ ಇಂದಿನ ತನಕ ನಾವು ಪಕ್ಷದಲ್ಲಿರ್ತಕ್ಕಂಥವ್ರನ್ನ ಒಂದು ಸಣ್ಣ ವಿಚಾರ ಯಾಕೆ ಪಕ್ಷದ ಹಿರಿಯರ್ನ ಕಿರೀರ್ನ ಕೇಳಿದೆ ಈ ರೀತಿ ನಿರ್ಧಾರ ಮಾಡಿದ್ರಿ ಅಂತ ನಾವು ಕೇಳಿದ್ದಕ್ಕೆ ಯಾರೋ ನಿನ್ನ ಜೊತೆ ಇರ್ತಕ್ಕಂಥ ಇಬ್ಬರು ಮೂರು ಜನ ಕಿಡಿಗೇಡಿಗಳನ್ನ ಅವ್ರ ಮಾತು ಕೇಳಿಕೊಂಡು ನೀನು ಮೊನ್ನೆ ಗಲಾಟೆ ಮಾಡಿದವರು ನಾವು ಗಲಾಟೆ ಎಲ್ಲ ಮಾಡಿದ್ದು ನಮ್ಮ ಹಕ್ಕನ್ನು ನಿಮ್ಮನ್ನು ಪ್ರಶ್ನೆ ಮಾಡಿದ್ದು ನಮ್ಮ ಪ್ರಶ್ನೆ ಮಾಡಿದ್ದು ಮಾತ್ರಕ್ಕೆ ಅವ್ರು ಯಾರು ಕಾಂಗ್ರೆಸ್ಸೇ ಅಲ್ಲ ಅಂತೀರ ನೀನ ಕಾಂಗ್ರೆಸ್ ನೂರಾರು ವರ್ಷಗಳ ಇತಿಹಾಸಗಳಿದೆ ನಮ್ಮ ಕುಟುಂಬಗಳಿಗೆ ಕಾಂಗ್ರೆಸ್ಸಲ್ಲಿ ಅಂಥವ್ರನ್ನ ನೀನು ಸರ್ಟಿಫೈ ಮಾಡೋದು ಅದೇ ನಾರಾಯಣ್ ನೀನು ಸರ್ಟಿಫೈ ಮಾಡಬೇಕಾ ನಾವು ಕಾಂಗ್ರೆಸ್ ಅಲ್ವಾ ಅಂತ ಇವು ನಿನ್ನ ಭವಿಷ್ಯದ ರಾಜಕೀಯದ ಮೇಲೆ ಕಾಂಗ್ರೆಸ್ ಅಲ್ಲಿ ಯಾವ ರೀತಿ ಹೊಡೆತ ಬೀಳತ್ತೆ ಅನ್ನೋದನ್ನ ಒಂದು ಸಲ ಯೋಚನೆ ಮಾಡಿ ಮಾತಾಡಬೇಕಾಗತ್ತೆ ಆದನಾರಾಯಣ ಅವರೇ ನೀವು ಎರಡ್ ಸಾವಿರದ ಎಂಟರಲ್ಲಿ ಮುಳಬಾಲಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿರೋದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿರೋದು ಎರಡ್ ಸಾವಿರದ ಹದಿಮೂರರಲ್ಲಿ ನೀವು ನಾಮಿನೇಷನ್ ಹಾಕಿರೋದು ಇಂಡಿಪೆಂಡೆಂಟ್ ಅಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನೀವು ನಾಮಿನೇಷನ್ ಹಾಕಿ ವಿತ್ಡ್ರಾಲ್ ಮಾಡ್ಕೊಂಡಿರೋದು ಇಂಡಿಪೆಂಡೆಂಟ್ ಅಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮುದ್ದುಗಂಗಾಧರ್ ಅಂತಕ್ಕಂಥವರ ಹೆಸರನ್ನ ಪ್ರಕಟಣೆ ಮಾಡಿದಾಗ ಇಲ್ಲಿ ಆ ರೀತಿ ಪರಿಸ್ಥಿತಿ ಇಲ್ಲ ಅಂತ ಹೇಳಿಬಿಟ್ಟು ನೀವಾದರೆ ಯಾವುದೋ ಒಂದು ಪಕ್ಷದಲ್ಲಿದ್ದು ಒಂದಷ್ಟು ಸೇವೆ ಮಾಡಿದ್ದೀರಾ ತಾಲೂಕಿಗೆ ಪರಿಚಿತ್ರ ಆಗಿದ್ದೀರಾ ಅಂತ ಹೇಳಿಬಿಟ್ಟು ರಾತ್ರಿ ನಮ್ಮ ಗೆಳೆಯನ ಒಂದು ಗೆಸ್ಟ್ ಹೌಸಲ್ಲಿ ನಾವು ಟಿ ವಿ ನೋಡ್ತಾ ಇದ್ರೆ ಮುದ್ದುಗಂಗಾ ಹೆಸರು ಬಂದಿದ ತಕ್ಷಣ ಸುಮಾರು ವರ್ಷಗಳಾಗಿತ್ತು ನಾನು ಮಂಜಣ್ಣವ್ರಿಗೆ ಫೋನ್ ಮಾಡಿ ಸಹ ನೀಲ್ಕಂಠಗೌಡ್ರಿಗೆ ಫೋನ್ ಮಾಡಿ ಸಹ ನಾನೇ ತಲೆ ಬಾಗಿ ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಅಣ್ಣ ಬೇಡ ಪಾರ್ಟಿ ಹೋಗ್ಬಿಡತ್ತೆ ನಮ್ಮಲ್ಲಿ ಎಷ್ಟಾದರೂ ಇರ್ಬೋದು ದಯವಿಟ್ಟು ಆದ್ರೂ ಕ್ಯಾಂಡಿಡೇಟ್ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ಆವತ್ತಿನ ದಿವಸ ರಾತ್ರಿ ಎರಡು ಗಂಟೆಯಲ್ಲಿ ಈಗಲೂ ರಾಮಲಿಂಗಾರೆಡ್ಡಿನ ಕೇಳಿ ನೀಲ್ಕಂಠಗೌಡರು ಅವರಿಲ್ಲ ರಾಜೇಂದ್ರ ರಾಜೇಂದ್ರಗೌಡ್ರನ್ನ ಕೇಳಿ ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಕೆಲವರು ಮನೆಗಳತ್ರ ಹೋಗಿ ಅಣ್ಣ ನಿಮ್ಮ ಕೈ ಮುಗಿತೀನಿ ನೀವಿಲ್ಲಿ ಗುಂಪುಗಳಾಗಿಬಿಟ್ರೆ ನಾಳೆ ಬೆಳಿಗ್ಗೆ ನಮ್ಮ ಪಾರ್ಟಿ ಹೋಗ್ಬಿಡತ್ತೆ ನಮ್ಮ ಪಾರ್ಟಿ ಹೋಗಿಬಿಟ್ರೆ ಅದನ್ನೇ ನಂಬ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರ ಪರಿಸ್ಥಿತಿ ಏನು ಅಂತ ಹೇಳಿಬಿಟ್ಟು ಅವ್ರು ಮನೆಗಳತ್ರ ಹೋಗಿ ಬೆಳಿಗ್ಗೆ ಈವೆನ್ನು ರಾಮಣ್ಣನಿಗೂ ಮಾಡಿದ್ದೆ ಬೆಳಿಗ್ಗೆ ಐದು ಗಂಟೆಗಿದ್ದು ಎರಡೂ ಗುಂಪುಗಳನ್ನ ನನ್ನ ಜೊತೆಗೆ ಅವನು ಜಬೀವುಲ್ಲ ಇದ್ದ ನಗರಸಭಾ ಸದಸ್ಯ ಇಬ್ರು ಒಬ್ಬೊಬ್ರು ಒಂದೊಂದು ಗುಂಪನ್ನ ಕರ್ಕೊಂಡೋಗಿ ಕರ್ಗೆ ಸಾಹೇಬ್ರ ಮನೆ ಮುಂದ್ಗಡೆ ಎಲ್ಲರನ್ನು ಒಟ್ಟುಗೂಡಿಸಿ ಅವ್ರ ಕಾಲು ಹಿಡಿದು ಒಟ್ಟುಗೂಡಿಸಿದ್ದೀವಿ ನಾವು ಏನಕ್ಕೋಸ್ಕರ ಆದನಾರಾಯಣವರೇ ನಿಮ್ಮನ್ನು ಅಭ್ಯರ್ಥಿ ಮಾಡಿ ಗೆಲ್ಸಕ್ಕೋಸ್ಕರ ಇಷ್ಟೆಲ್ಲ ಕಾರ್ಯಕರ್ತರ ಹೋಗ್ಬಿಟ್ಟು ನಮ್ಮ ನಾಯಕರು ನಮ್ಮ ಹೈಕಮಾಂಡ್ ಆದಂಥ ಮಂಜಣ್ಣವರು ಚಿಂತಾಮಣಿ ಸುಧಾಕರ್ ಅವರು ಅನಿಲ್ ಅಣ್ಣವರು ಇವರೆಲ್ಲ ಪಣ ತೊಟ್ಟು ಹಠ ಮಾಡಿ ಮುಳುಬಾಲ್ಗೆ ಆದನಾರಾಯಣಿಗೆ ಬಿ ಫಾರಂ ಚೇಂಜ್ ಮಾಡಿ ಕೊಟ್ಟಿಲ್ಲ ಅಂದ್ರೆ ನಮಗೂ ಬೇಡ ಅಂತ ಹೇಳಿಬಿಟ್ಟು ಈ ತಾಲೂಕಿನ ಜನತೆಗೋಸ್ಕರ ಈ ತಾಲೂಕಿನ ಕಾಂಗ್ರೆಸ್ಸನ್ನು ಉಳಿಸೋಕ್ಕೋಸ್ಕರ ಅವರು ದೊಡ್ಡ ಮನಸ್ಸು ಮಾಡಿ ನಿಮಗೆ ಬಿ ಫಾರಂ ಕೊಟ್ಟೋದ್ರೆ ನೀವು ನಿಮ್ಮದೇ ಆದಂತಹ ಗುಂಪುಗಾರಿಕೆ ಮಾಡಿ ಕೆಲವೇ ಕೆಲವರ ಕೈಗೊಂಬೆಯಾಗಿ ನೀವ್ರಿಗೆ ಕಳ್ಕೊಂಡಿರೋದು ಪಾರ್ಟಿನ ನೀನು ಎಮ್ ಎಲ್ ಎ ಆಗಬೇಕು ಅಂತಕ್ಕಂಥ ಉದ್ದೇಶ ಇದ್ದಿದ್ದೇ ಆದರೆ ಹೊರಗಡೆ ಇರೋರು ಕೂಡ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗ್ಬೇಕು ಆಕ್ಚುಲಿ ಒಬ್ಬ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆದವರು ಎಷ್ಟೇ ಗುಂಪುಗಳಿದ್ರೆ ಇರಲಿ ಎಲ್ಲೂ ಸೆಳಕೊಂಡು ಹೊಂದಿಸ್ಕೊಂಡು ಒಂದು ಗುಂಪು ಮಾಡ್ಕೊಂಡು ಹೋಗ್ತಾರೆ ಬಟ್ ಇಲ್ಲಿ ಗುಂಪುಗಾರಿಕೆ ಯಾರೂ ಮಾಡ್ತಾ ಇಲ್ಲ ಅವರೇ ಮಾಡ್ತಾ ಇದಾರೆ ಅವರೇ ಗುಂಪುಗಾರಿಕೆ ಮಾಡ್ತಾ ಇದಾರೆ ಯಾವ ರೀತಿ ಎಮ್ ಎಲ್ ಎ ಗೊತ್ತಿಲ್ಲ ನಾವೆಲ್ಲಾನು ಇಷ್ಟು ಒಂದು ಏನು ತಾಳ್ಮೆಯಿಂದ ಇದೀವಿ ಅಂದ್ರೆ ಇದಕ್ಕೆಲ್ಲ ನಮ್ಮ ಪಕ್ಷ ಕಾರಣ ನಮ್ಮ ಕೊತ್ತೂರು ಮಂಜಣ್ಣವ್ರ ಕಾರಣ ಯಾಕಂದ್ರೆ ನಾವು ಇವ್ರ ಮುಖ ನೋಡಲ್ಲ ಇಲ್ಲಿರೋದು ಮಂಜಣ್ಣವ್ರ ಮುಖ ಇವತ್ತು ಇಲ್ಲಿ ಏನಾದರೂ ಒಂದು ಸೋಲ್ತು ಅಂದ್ರೆ ಇವರೇನು ಕೈ ಚೆಲ್ಲಿ ಬಿಡ್ತಾರೆ ಏನೋ ಒಂದು ಹೇಳಿಬಿಡ್ತಾರೆ ಹೊಡ್ಬಿಡ್ತಾರೆ ಬಟ್ ಕೇಳೋದು ಯಾರನ್ನ ಮಂಜಣ್ಣ ಮುಳುಬಾಲ್ ತಾಲೂಕು ಅಂದ್ರೆ ಮಂಜಣ್ಣ ಮಂಜಣ್ಣ ಅಂದ್ರೆ ಮುಳುಬಾಲ್ ತಾಲೂಕು ಗೆದ್ರೆ ಇವರು ಹಾರ ಹಾಕೊಂಡ್ಬಿಡ್ತಾರೆ ಸೋತ್ರೆ ಹೊಣೆ ಯಾರು ಇಡೀ ಹೈಕಮಾಂಡಿಂದ ಮಂಜಣ್ಣವ್ರನ್ನ ಕೇಳತ್ತೆ ಮಂಜಣ್ಣವರು ಇಲ್ಲಿರ್ತಕ್ಕಂಥ ನಮ್ಮಂತ ಕಾರ್ಯಕರ್ತನ ಕೇಳ್ತಾರೆ ನಾವೇನು ಮಂಜಣ್ಣವ್ರು ಅಲ್ಲೇನ ಆನ್ಸರ್ ಮಾಡಬೇಕು ಮಂಜಣ್ಣಕ್ಕೆ ನಾವೇನ್ ಆನ್ಸರ್ ಮಾಡಿದ್ವಿ ಹೌದು ನೀವು ಇಷ್ಟೆಲ್ಲ ನಿರ್ಧಾರಗಳು ತಗೊಳ್ತಾ ಇದ್ದೀರಲ್ವಾ ಕನಿಷ್ಠ ಪಕ್ಷ ನಿಮ್ಮನ್ನ ಈ ತಾಲ್ಲೂಕಿಗೆ ಪರಿಚಯ ಮಾಡಿಸಿದಂತ ಆಲಂಗೂರ್ ಕುಟುಂಬದ ಮಾತು ನೀವು ಕೇಳ್ತಾ ಇದ್ದೀರಾ ವಿನಾಯಕನ್ ಸನ್ನಿಧಿಯಲ್ಲಿ ಹೇಳ್ತಾ ಇದ್ದೀನಿ ನಾನು ಯಾರು ಹೇಳಿದ್ರು ಹೇಳಲ್ಲ ಅಂತ ಕೇಳ್ತಾ ಇಲ್ಲ ಕಷ್ಟ ಬಂದಾಗ ರಾಮಲಿಂಗಾರೆಡ್ಡಿ ಅವ್ರ ಮನೆಗೆ ಹೋಗ್ತೀರಾ ಅನಾ ರಾನ ಅದಂತ ಸರ್ಜಾಸ್ಕಂದಮ್ಮ ಅಂತ ಅವ್ರ ಮಾತು ಕೇಳ್ತಾ ಇದ್ದೀರಾ ಖಂಡಿತ ಕೇಳ್ತಾ ಇಲ್ಲ ತಾಲ್ಲೂಕಲ್ಲಿ ಮತ್ತೊಬ್ಬ ಪ್ರಮುಖವಾದಂಥ ಮುಖಂಡ ಆರ್ ಆರ್ ರಾಜೇಂದ್ರ ಗೌಡ ಅವರು ನಿನಗೆ ಗಲಾಟೆ ಸಮಸ್ಯೆ ಆದ್ರೆ ಓಡೆಯವ್ರ ಮನೆಗೆ ಹೋಗ್ತೀಯ ಬಟ್ ಅವ್ರ ಮಾತು ಕೇಳ್ತಾ ಇದೀಯ ನೀನು ಯಾರ ಮಾತನ್ನು ಕೇಳ್ತಾ ಇಲ್ಲ ಬಹುಶಃ ನೀನೇ ನಿನ್ನ ಕೀನ್ ಅವ್ರ ಕೈಗೆ ಕೊಟ್ಬಿಟ್ಟಿದೀಯ ಇಲ್ಲ ಅವರೇ ನಿನ್ನನ್ನು ಗೊಂಬೆಯಾಗಿ ಮಾಡಿಕೊಂಡು ಆಕಿ ಕೀ ಅವ್ರ ಇಟ್ಕೊಂಡಿದಾರೋ ಗೊತ್ತಿಲ್ಲ ದಯವಿಟ್ಟು ಆ ಕೀನ ನೀನು ವಾಪಸ್ ಪಡ್ಕೊಂಡು ಕೊತ್ತೂರು ಮಂಜಣ್ಣವ್ರ ಮಾರ್ಗದರ್ಶನಲ್ಲಿ ಎಲ್ಲರನ್ನು ಒಟ್ಟುಗೂಡಿಸ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲೂ ಸಹ ಆ ಪಕ್ಷಕ್ಕೋಸ್ಕರ ಕೊತ್ತೂರು ಮಂಜಣ್ಣವರ ಗೌರವಕ್ಕೋಸ್ಕರ ನಾವು ದುಡಿಯಕ್ಕೆ ಸಿದ್ಧ ಯಾಕಂದರೆ ಈಗಾಗಲೇ ಕಳೆದ ಬಾರಿ ಹದಿನಾರಾಯಣವ್ರೇ ನೀವು ಇಡೀ ತಾಲೂಕಲ್ಲಿ ಸುತ್ತದಾಗ ಯಾರ್ಯಾರು ಯೋಗ್ಯತೆ ಏನು ಯಾರ್ಯಾರ ಸಂಘಟನೆ ಏನು ಯಾರ್ಯಾರನ್ನು ಮೆಚ್ಚಿಕೊಂಡು ಇಲ್ಲೆಲ್ಲಿ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ನಿಮ್ಮ ಕಣ್ಣು ಮುಂದೆ ಇದೆ ಬಟ್ ಮತ್ತೆ ಅದೇ ತಪ್ಪು ತಪ್ಪು ದಾರಿ ಹೋಗ್ತಾ ಇದ್ದೀರ ಇದು ಸಮಂಜಸವಲ್ಲ ಇದು ನಿಮ್ದು ಒಳಿತಾಗಲ್ಲ ಇವತ್ತಲ್ಲ ನಾಳೆ ಬತ್ತೂರ್ ಮಂಜಣ್ಣ ಹತ್ರ ಹೋಗಿ ಹಣ ಆಗಿದ್ದಾಗಿದೆ ಮುಂದೆ ಯಾವ ದಾರಿಯಲ್ಲಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ಮಾರ್ಗದರ್ಶನ ಪಡೆದು ತಾಲೂಕಲ್ಲಿ ಹಿರಿಯರಿದ್ದಾರೆ ಇಷ್ಟೊತ್ತು ಹೇಳಿದ್ನಲ್ಲ ಅವ್ರನ್ನೆಲ್ಲ ಕೂರಿಸ್ಕೊಂಡು ನೀನೊಂದು ಸಂಸ್ತಿ ಮಾಡಿಕೊಂಡು ಒಂದು ಜಾತ್ಯತೀತವಾದಂತ ಒಂದು ಕೋರ್ ಕಮಿಟಿ ಮಾಡ್ಕೊಂಡು ನೀನು ಮುನ್ನಡೆಸ್ಕೊಂಡು ಹೋದ್ರೆ ನಿನಗೂ ಒಳ್ಳೇದು ಆ ಪಕ್ಷ ಪಕ್ಷಕ್ಕೂ ಒಳ್ಳೇದು ನಮಗೂ ಒಳ್ಳೇದು ನಿನ್ನ ನಂಬಿ ಬಿ ಫಾರ್ಮ್ ಕೊಡಿಸಿದ್ದಕ್ಕೆ ಮಂಜಣ್ಣವ್ರಿಗೂ ಒಂದು ಗೌರವ ಘನತೆ ಸಿಗತ್ತೆ ಇಲ್ಲ ಅಂದ್ರೆ ಎಲ್ಲವನ್ನು ಮರೆಯಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಏನು ನಿನ್ನ ಚೇಲಾಗಲಿದ್ದಾರೆ ಅವರನ್ನ ಎಷ್ಟು ಬೇಗ ಅವರ ಅಂತ ತಿಳ್ಕೊಂಡು ದೂರ ಇಟ್ಟರೆ ಒಳ್ಳೇದು ಅಂತ ಹೇಳ್ತಾ ಮತ್ತೆ ಈಗ ರೆಕಾರ್ಡ್ ಆದರೂ ಪರವಾಗಿಲ್ಲ ನಾನೇ ತೋರಿಸ್ತೀನಿ ಯಾವ್ಯಾವ ಮೀಟಿಂಗ್ ಅಲ್ಲಿದ್ದಾಗ ಯಾರ್ಯಾರು ಯಾರ್ದು ಒಬ್ಬರದು ನಮ್ಮ ಗೆಳೆಯ ನಮಗಿಂತಲೂ ಕಿರಿಯ ಅವನು ಪ್ರತಿ ಮೀಟಿಂಗ್ ಅಲ್ಲಿದ್ದಾಗ ಬೇರೆ ಕಡೆ ಫೋನ್ ಇರತ್ತೆ ಅವರು ಬಯಸಿದ್ರೆ ಅವರು ಅವ್ರ ನಂಬರ್ ನಾನು ಹೇಳ್ತೀನಿ ಅವ್ರ ಕಾಲ್ ಲಿಸ್ಟ್ ತಗೊಳ್ಳಿ ಕಾಲ್ ಲಿಸ್ಟ್ ತಗೊಂಡು ಎಷ್ಟೆಷ್ಟೊತ್ತು ಆನಲ್ಲಿ ಇಟ್ಕೊಂಡು ವಿರೋಧ ಪಕ್ಷದವ್ರು ಕೇಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ಸಹ ನಾನು ಈ ಸನ್ನಿಧಿಯಲ್ಲಿ ಹೇಳ್ತೀನಿ ಇದನ್ನೆಲ್ಲ ನೀವೇನಾದರೂ ಸರಿಪಡಿಸ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ತೊಂದರೆ ಆಗಲ್ಲ ಇನ್ನೂರ ಕ್ಷೇತ್ರ ಇದೆ ಪಕ್ಷಕ್ಕೆ ತೊಂದರೆ ಆಗಲ್ಲ ನಿನ್ನಂತ ಅವ್ರು ನಂಬಿ ನಾಯಕತ್ವ ವಹಿಸ್ಕೊಂಡಿರ್ತ ವಹಿಸ್ಕೊಟ್ಟಿರ್ತಕ್ಕಂಥ ಮಂಜಣ್ಣವ್ರಿಗೂ ಅವಮಾನ ನಿನ್ನ ನಂಬಿ ನಿನ್ನ ಹಿಂದ್ಗಡೆ ಇಲ್ಲಿ ಕಾಂಗ್ರೆಸ್ಗೆ ಮತ ಕೇಳಿದಂಥವ್ರಿಗೆ ನಮಗೂ ಅವಮಾನ ದಯವಿಟ್ಟು ಸ್ಟಾಪ್ ಇಟ್ಟು ಇನ್ನಾದರೂ ಸನ್ಮಾರ್ಗದಲ್ಲಿ ನಡೆದ್ರೆ ಒಳ್ಳೇದಾಗತ್ತೆ ಇಲ್ಲ ಅಂದ್ರೆ ಕಷ್ಟ ಆಗತ್ತೆ ಅಂತ ಹೇಳಿಬಿಟ್ಟು ತಮ್ಮ ವಾಹಿನಿಗಳ ಪಕ್ಷಕ್ಕೋಸ್ಕರ ಕೊತ್ತೂರು ಮಂಜಣ್ಣವ್ರ ಇವತ್ತು ಆಗಿರ್ತಕ್ಕಂಥ ಅಹಿತಕರ ಘಟನೆಗಳನ್ನೆಲ್ಲ ಮರೆತು ನಾವು ಒಟ್ಟಿಗೆ ಹೋಗಕ್ಕೆ ಸಿದ್ಧವಾಗಿದ್ದೀವಿ ಅದನ್ನು ಸರಿಪಡಿಸ್ಕೊಳ್ಳೋದು ಬಿಡ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ ಜೈ ಹಿಂದ್ ಜೈ ಕಾಂಗ್ರೆಸ್ ಜೈ ವಿನಾಯಕ್ ಮೂರ್ತಿ